ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ NarendraModi ಅವರ ವಿರೋಧಿಗಳಿರ್ತಾರಲ್ಲ, ಅವರನ್ನು ಪ್ರಶ್ನೆಗಳ ಇಕ್ಕಳದಲ್ಲಿ ಸಿಲುಕಿಸಿದ ಮಜಾ ತೆಗೆದುಕೊಳ್ಳೋದಿದೆಯಲ್ಲ, ಅದ್ರ ಮುದವೇ ಬೇರೆ. ಏನು ವಿಷಯ ನಿಮಗೆ ಗೊತ್ತು? ಪ್ರಶಾಂತ್ ಕಿಶೋರ್ ಸೆಫಾಲಜಿಸ್ಟ್, ತಂತ್ರಗಾರ, ಸ್ಟ್ರಾಟಜಿಸ್ಟ್ ಅಂತ ಕರೀತಾರೆ. NarendraModi ಅವರೇ ರಾಜಕೀಯ ಮಂಚಕ್ಕೆ ಕರ್ಕೊಂಬಂದಂಥ ವ್ಯಕ್ತಿ. ಈಗ NarendraModi ಅವರ ವಿರುದ್ಧವೇ ನಿರಂತರವಾಗಿ ವಿಪಕ್ಷಗಳಿಗೆ ಸ್ಟ್ರಾಟಜಿಗಳನ್ನು ಕೊಡ್ತಾ ಇರುವಂಥ ಮನುಷ್ಯ. ಈಗ ಮಾರ್ಕೆಟು ಓಪನ್ ಆಗಿರೋದ್ರಿಂದ ಎಲ್ಲ ಚಾನಲ್ಗಳಿಗೆ ಹೋಗ್ತಾ ಇದ್ದಾರೆ. ಮೊನ್ನೆ ಇವರು ನವಭಾರತ್ ಟೈಮ್ಸ್ನವರು ಆಯೋಜನೆ ಮಾಡಿದಂಥ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಕಾರ್ಯಕ್ರಮದ ಹೆಸರೇನು? ಭಾಳ ಚೆನ್ನಾಗಿದೆ, ಪಬ್ಲಿಕ್ ಮಂಚ್ ಅಂತೇಳಿ. ಅಲ್ಲಿಯ ಡೆಲ್ಲಿ ಯೂನಿವರ್ಸಿಟಿ ವಿದ್ಯಾರ್ಥಿಗಳಿರ್ತಾರೆ ಸಭಾಂಗಣದಲ್ಲಿ, ದೊಡ್ಡದಾದಂಥ ಆಡಿಟೋರಿಯಮ್ಮು. ಆ ಆಡಿಟೋರಿಯಲ್ಲಿ ಈ ಪ್ರಶಾಂತ್ ಕಿಶೋರ್ಗೆ ಪ್ರಶ್ನೆ ಮಾಡ್ತಾ ಇದ್ದಂಥವ್ರು NavikaKumar, ಭಾಳ ಪ್ರಖ್ಯಾತವಾದಂಥ ಪತ್ರಕರ್ತೆ, ತುಂಬ ದಿಟ್ಟವಾಗಿ ಪ್ರಶ್ನೆಯನ್ನು, ತೀಕ್ಷ್ಣವಾಗಿ ಪ್ರಶ್ನೆಯನ್ನು ಕೇಳಬಲ್ಲವರು, ಯಾವುದೇ ಮುಲಾಜಿಗೆ ಒಳಗಾಗಲಾರದಂಥವರು ಮತ್ತು ಅತ್ಯಂತ ವಿಶ್ವಾಸಾರ್ಹ ಪತ್ರಿಕೋದ್ಯಮ ಮಾಡ್ತಾ ಇರುವಂಥಾಕೆ NavikaKumar. ನಂಗೆ ತುಂಬ ಇಷ್ಟ ಆಗುವಂಥ ಒಬ್ಬ ಪತ್ರಕರ್ತೆ. ಎದುರುಗಡೆ ಪ್ರಶಾಂತ್ ಕಿಶೋರ್ ಕೂತಿದ್ದಾರೆ, ಪ್ರಶ್ನೆಯನ್ನು ಕೇಳ್ತಾರೆ, NarendraModi ಅವರ ವಿರುದ್ಧ ಪೈಪೋಟಿ ಕೊಡಬಲ್ಲಂಥ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? Rapid fire round. Rapid fire round ನಾಲ್ಕು ಹೆಸರುಗಳನ್ನು ಕೊಡ್ತಾರೆ. Number 1 RahulGandhi, number 2 PriyankaVadra, number 3 Mamata Begum MamataBanerjee, 4 ArvindKejriwal. PrashantKishor ತಬ್ಬಿಬ್ಬಾಗ್ಬಿಡ್ತಾರೆ. ಏನು ಹೇಳೋದು, ಯಾರ ಹೆಸರು ಹೇಳೋದು? 2024ರ ಚುನಾವಣೆಯಲ್ಲಿ NarendraModi ಗೆ ಪೈಪೋಟ್ ಕೊಡಬಲ್ಲಂಥವ್ರು ನಾಲ್ಕು ಹೆಸರಲ್ಲಿ ಯಾರ ಹೆಸರು ಹೇಳಬೇಕೀಗ? ಆವಾಗ ಆ ಒಂದು ಮಾತನ್ನು ಹೇಳ್ತಾರೆ ಪ್ರಶಾಂತ್ ಕಿಶೋರ್. ಯಾವಾಗಲೂ ರ್ಯಾಪಿಡ್ ಫೈರ್ ರೌಂಡ್ ಮಾಡುವಾಗ ಅಥವಾ ಈ ರೀತಿ ಪ್ರಶ್ನೆ ಕೊಟ್ಟಾಗ, ನಾಲ್ಕು ಆಪ್ಷನ್ ಕೊಟ್ಟಾಗ ಐದನೇದು ಇನ್ನೊಂದು ಕೊಡ್ಬೇಕು ನೀವೇನಂತ, ನನ್ ಆಫ್ the above ಅಂತ ನಮ್ಗೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕೊಡಬೇಕು. ಅದರ ಅರ್ಥ ಏನು ಅಂದರೆ, ಈ ನಾಲ್ಕು ಜನರು ಯಾರೂ NarendraModi ಅವರ ವಿರುದ್ಧ ಸೆಣಸಲಿಕ್ಕೆ ಲಾಯಕ್ಕಾದವರಲ್ಲ ಅಂತ ಆತ ಪರೋಕ್ಷವಾಗಿ ಹೇಳಿದ್ದು. ಈ ಪ್ರಶಾಂತ್ ಕಿಶೋರ್ ಇನ್ನಿಲ್ಲದ ಹಾಗೆ NarendraModi ಅವರ ವಿರುದ್ಧ ನಿರಂತರವಾಗಿ ಬೇರೆ ಬೇರೆಯವರ ಜೊತೆ ಕೆಲಸ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ ಮಮತಾ ಬೇಗಂ ಜೊತೆ ಇದ್ದರು. ಆವಾಗ NarendraModi 16 ರ್ಯಾಲಿಗಳು ಮಾಡಿದರು ಕೋವಿಡ್ ಆದ ಸಂದರ್ಭದಲ್ಲಿ. 200 ಸೀಟ್ಗಿಂತ ಕಡಿಮೆ ನಾವು ಬರೋದಿಲ್ಲ ಅಂತ NarendraModi ಹೇಳ್ತಾ ಇದ್ರು. ಚುನಾವಣಾ ರ್ಯಾಲಿಯಲ್ಲಿ ಆ ಮಾತನ್ನು ಹೇಳಲೇಬೇಕು, ಹೇಳ್ತಾ ಇದ್ರು. ಆವಾಗ 100ಕ್ಕಿಂತ ಅವ್ರು ಕಡಿಮೆ ಬರ್ತಾರೆ, ಒಂದು ವೇಳೆ 100ಕ್ಕಿಂತ ಕಡಿಮೆ ಬರದೆ ಹೋದರೆ ನಾನು ಸನ್ಯಾಸವನ್ನು ಸ್ವೀಕಾರ ಮಾಡ್ತೇನೆ ಅಂತ ಪ್ರಶಾಂತ್ ಕಿಶೋರ್ ಹೇಳಿದ್ರು. ಅದಾದಮೇಲೆ ಯಾವಾಗ ಮಮತಾ ಬೇಗಮನ್ನು ಗೆಲ್ಲಿಸ್ಬಿಟ್ರು, ಆ ಸಂದರ್ಭದಲ್ಲಿ ಇವರೊಂದು ಭ್ರಮೆಗೀಡಾದರು ಪ್ರಶಾಂತ್ ಕಿಶೋರ್. ಏನು, ನಾನು ನರೇಂದ್ರ ಮೋದಿ ಅವರ ಎದುರು ಈ ರೀತಿಯಾದಂಥ ರಿಸಲ್ಟನ್ನು ತಂದು ಕೊಟ್ಟಿದ್ದೀನಿ ಮಮತಾ ಬೇಗಂಗೆ, ರಾಷ್ಟ್ರ ರಾಜಕಾರಣವನ್ನು ಏಕೆ ಮಾಡಬಾರ್ದು, ಎಲ್ಲರನ್ನೂ ಒಗ್ಗೂಡಿಸಿ ನರೇಂದ್ರ ಮೋದಿ ಅವ್ರನ್ನ 2024ರ ಚುನಾವಣೆಯಲ್ಲಿ ಯಾಕೆ ಸೋಲಿಸಬಾರದು ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿದರು. ಮಾಡಿ ಏನು ಮಾಡಿದರು, ಮೊದಲು ಹೋಗಿ ಶರದ್ ಪವಾರ್ ಅವ್ರನ್ನ ಭೇಟಿಯಾದರು. ಈತನನ್ನು ಮಹಾರಾಷ್ಟ್ರದಲ್ಲಿ ಚಾಣಕ್ಯ ಅಂತ ಇದ್ದಾರೆ. ಈಗ ಚಾಣಕ್ಯ ಏನಾಗಿದ್ದಾರೆ ಅಂತ ಮತ್ತೆ ತಮ್ಮೆದುರಿಗೆ ಹೇಳಬೇಕಾಗಿಲ್ಲ, ಆಯ್ತಾ. ಅದಾದಮೇಲೆ ಈ ಗಾಂಧಿ ಪರಿವಾರದ ಮನೆಗೆ ಹೋಗಿ 3 ಸಲ ಎಡತಾಕಿ ಬಂದರು. ಅರವಿಂದ್ ಕೇಜ್ರಿವಾಲ್ ಅವ್ರನ್ನ 2 ಸಲ ಭೇಟಿಯಾದರು. ಎಲ್ಲರನ್ನೂ ಭೇಟಿಯಾಗಿ ಒಗ್ಗೂಡಿಸಿ ಒಂದು ಹೊಸ ಫ್ರಂಟನ್ನು ತಯಾರಿ ಮಾಡೋಣ. ಈ ನೀವು 2004ರಿಂದ 14ರ ಸಂದರ್ಭದಲ್ಲಿ UPA ಏನು ಮಾಡಿದ್ರಲ್ಲ, UPA ಮಾಡೋದು ಬೇಡ, ಎಂಥ ಫ್ರಂಟ್ ಮಾಡಬೇಕು ನಾವು ಅಂತಂದರೆ ನರೇಂದ್ರ ಮೋದಿ ಅಲ್ಲಾಡಿ ಹೋಗ್ಬಿಡ್ಬೇಕು, ಆ ಥರ ಮಾಡಬೇಕು ಅಂತ ಒಂದು ಒಳ್ಳೆಯದಾದಂಥ ಕನಸನ್ನು ಬಿತ್ತಿದ್ರು ಇವರು. ಯಾರೋ? ಪ್ರಶಾಂತ್ ಕಿಶೋರ್. ಎಲ್ಲರಿಗೂ ಹೌದು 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 ಅನಿಸ್ಬಿಡ್ತೀವಿ. ಮಮತಾ ಬೇಗಂ ಕೂಡ ವಾಪಸ್ಸು ಕಾನ್ಸ್ಟಿಟ್ಯೂಷನ್ ಕ್ಲಬ್ ಬಂದರು ಡೆಲ್ಲಿನಲ್ಲಿ, ಅಲ್ಲಿ ಎಲ್ಲರನ್ನೂ ಕರೆಸಿ ಮಾತಾಡಿದರು. ಶರದ್ ಪವಾರು ಮುಂಬೈ ಮನೆಯಲ್ಲಿ ಭೇಟಿಯಾದರು, ಡೆಲ್ಲಿನಲ್ಲಿ ಭೇಟಿಯಾದರು ಪ್ರಶಾಂತ್ ಕಿಶೋರ್ನ. ಅರವಿಂದ್ ಕೇಜ್ರಿವಾಲ್ ಎರಡೆರಡು ಸಲ ಮೀಟಿಂಗ್ ಮಾಡಿದರು. ಎಲ್ಲ ಮಾಡಿದ ಮೇಲೆ ಒಂದು ಸ್ಪಷ್ಟವಾಗಿ ಹೋಯ್ತು ಅವ್ರಿಗೆ, ಪ್ರಶಾಂತ್ ಕಿಶೋರ್ಗೆ, ನರೇಂದ್ರ ಮೋದಿ ಅನ್ನುವಂಥ ಹಿಮಾಲಯದ ಶಿಖರದ ಎದುರುಗಡೆ ಇರುವಂಥ ನದಿ ಕೆಳಗಡೆ ಇರ್ತಲ್ಲ, ನದಿಯಲ್ಲ ಕೊಚ್ಚೆ ಗುಂಡಿ ಒಳಗಡೆ ನಾನು ಈಜ್ತಾ ಇದ್ದೀನಿ, ಇಲ್ಲಿದ್ರೆ ದುರ್ಗಂಧ ಬರುತ್ತೆ ಅಂತ ಅಲ್ಲಿಂದ ಹೊರಗಡೆ ಬಂದರು. ಯಾಕಿಷ್ಟೆಲ್ಲ ವಿವರವನ್ನು ಹಿಂದಿಂದ ಹೇಳಿದೆ ಅಂದರೆ, ಈ ಸಂದರ್ಶನ ಏನಿತ್ತಲ್ಲ, ಈ ಸಂದರ್ಶನದಲ್ಲಿ ನಾವಿಕಾ ಕುಮಾರ್ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಹೇಳಲಾರದೆ ತಡಬಡಾಯಿಸಿಬಿಟ್ಟು ಪ್ರಶಾಂತ್ ಕಿಶೋರ್. ಇಸ್ ಬಾರ್ 400ಕ್ಕೆ ಪಾರ್ ಅಂತ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರಲ್ಲ, ಅದು ಕೂಡ ಸಂಸತ್ತಿನಲ್ಲಿ ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ ಒಂದು ಪ್ರಶ್ನೆ. ಸುಮ್ಮನೆ ಕೇಳ್ಬೇಕು ನೀವು, ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಇದನ್ನೆಲ್ಲ ಹೇಳ್ತಾ ಇರೋದು. ಇವೆಲ್ಲ ನರೇಟಿವ್ ಆಗಿ ಸೃಷ್ಟಿಯಾಗ್ತಾವೆ ನಾಳಿನ ಚುನಾವಣೆಯ ಸಂದರ್ಭದಲ್ಲಿ. ಆದ್ದರಿಂದ ನಿಮ್ಗೆ ಗೊತ್ತು, ನಾಳೆ ಇದೇ ಪ್ರಶ್ನೆಯನ್ನು ಜನನೂ ನಿಮ್ಗೆ ಕೇಳ್ತಾರೆ, ಎಷ್ಟು ಸಂಖ್ಯೆ ಬರ್ಬೋದು, ಒಂದು ವಿಶೇಷವನ್ನು ಗಮನಿಸಬೇಕು ಈ ಸಲ ಚುನಾವಣೆಯಲ್ಲಿ ನೀವೇನು, ಇನ್ನೂ ಮ್ಯಾಚೇ ಶುರುವಾಗಿಲ್ಲ, ಟಾಸ್ ಹಾಕಿಲ್ಲ, ಆಗಲೇ ಗೆದ್ದವರು ಯಾರು ಅಂತ ಜನ ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ನರೇಂದ್ರ ಮೋದಿ ಗೆಲ್ತಾರೆ, ಎಷ್ಟು ಸೀಟಿಂದ ಗೆಲ್ಲಬಹುದು ಅನ್ನೋ ಪ್ರಶ್ನೆ ಬರ್ತಾ ಇದೆ ವಿನಃ ನರೇಂದ್ರ ಮೋದಿ ಗೆಲ್ತಾರೋ ಇಲ್ಲೋ, BJP ಗೆಲ್ತಾ ಇದೆಯೋ ಇಲ್ವೋ ಅಂತ ಯಾರೂ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಇನ್ನು ವಿಪಕ್ಷದವ್ರು ನೋಡ್ರಿ, ವಿಪಕ್ಷದವರು ನರೇಂದ್ರ ಮೋದಿ ಸೋಲ್ತಾರೆ ಅಂತ ಯಾರು ಹೇಳ್ತಾ ಇಲ್ಲ. ನರೇಂದ್ರ ಮೋದಿ ಅವರ ಸಂಖ್ಯೆಯನ್ನು ಎಷ್ಟು ಕಡಿಮೆ ಮಾಡಬಲ್ಲೆವು ನಾವು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ ವಿನಃ ಗೆಲ್ಲುವ ಹುಮ್ಮಸ್ಸು ಇಲ್ಲ, ಗೆಲ್ಲುವ ಸಾಹಸ ಮಾಡುವಂಥ ಮನಸ್ಥಿತಿಯೂ ಇಲ್ಲ, ಆ ಧೈರ್ಯವೂ ಇಲ್ಲ, ಮತ್ತು ಸಂಕಲ್ಪವಂತೂ ಇಲ್ಲವೇ ಇಲ್ಲ.
ನಾವು ಈಗ ಹೇಗೆ ಬಚಾವಾಗಬೇಕು ನರೇಂದ್ರ ಮೋದಿ ಅಂತ ಅವರಿಂದ ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದಾರೆ. ಈ ಪ್ರಶ್ನೆಯನ್ನು ಕೇಳ್ತಾರೆ ಪ್ರಶಾಂತ್ ಕಿಶೋರ್ಗೆ ನಾವಿಕಾ ಕುಮಾರ್ ಅವರು ಪ್ರಶ್ನೆ ಕೇಳಿದ್ರು. ಏನಂತ, is bar 400 K ಪಾರ್ ಅಂತ ಇದ್ದಾರೆ, ಏನು ಹೇಳ್ತೀರಿ ನೀವು? ತಡ್ಕೊಳ್ಳಿಕ್ಕಾಗಲಿಲ್ಲ ಪ್ರಶಾಂತ್ ಕಿಶೋರ್ಗೆ. ಅವ್ರು ಏನು ಬೇಕಾದರೂ ಹೇಳ್ತಾರೆ. ಪಶ್ಚಿಮ ಬಂಗಾಳದ ಚುನಾವಣೆಯಲ್ಲಿ 200 ಸೀಟ್ ಗೆಲ್ತೀನಿ ಅಂತ ಹೇಳಿದ್ರು, ಗೆದ್ರು ಅವರು. ಈ ದೇಶದಲ್ಲಿ ಸುಮಾರು 8ರಿಂದ 9 ಚುನಾವಣೆಯಲ್ಲಿ ಸೋತಿದ್ದಾರೆ ಅವರು. 400 ಎಲ್ಲ ಬರೋಕ್ಕಾಗಲ್ಲ, ಹಾಗಾದರೆ ಗೆಲ್ತಾರೋ ಇಲ್ಲೋ ನರೇಂದ್ರ ಮೋದಿ ಅಂತ ಕೇಳಿದರು. ಬೇಕು ಅಂತಲೇ ನರೇಂದ್ರ ಮೋದಿ ಗೆಲ್ತಾರೋ ಇಲ್ಲ ಹಾಗಾದರೆ, ಮೈ ಓ ಹಾರೇಂಗೆ ಬೋಲ್ಕೆ ಮೈ ನೈ ಬೋಲ್ ರಹಾ ಹೂಂ, ಉನ್ಕಾ ಸಂಖ್ಯಾ ಕೆ ಬಾರೆ ಮೇ ಬೋಲ್ ರಹಾ ಹೂಂ. ಆಪ್ ಲೋಗ್ ಜರ್ನಲಿಸ್ಟ್ ಲೋಗ್ ಉನ್ಸೆ ಸವಾಲೇ ನಹಿ ಪೂಛತೆ ಹೈ. ನೀವು ಪತ್ರಕರ್ತರು ಅವ್ರಿಗೆ ಪ್ರಶ್ನೆಯನ್ನೇ ಕೇಳೋದಿಲ್ಲ. ನರೇಂದ್ರ ಮೋದಿಗೆ ನೀವು ಕೇಳಬೇಕಾಯ್ತು ಪಶ್ಚಿಮ ಬಂಗಾಳ ಚುನಾವಣೆ ಆದಮೇಲೆ ಯಾಕಷ್ಟು ಬರಲಿಲ್ಲ ಸೀಟು ಅಂತ, ನೀವು ಕೇಳೋದೇ ಇಲ್ಲ. ಅದಕ್ಕೆ ಉತ್ತರ ಹೇಳಿದ್ರು ನಾವಿಕ್ ಕುಮಾರ್, ಇಲ್ಲ ನಾವು ಅದ್ರ ಬಗ್ಗೆ ಬೇಕಾಷ್ಟು ಚರ್ಚೆ ಮಾಡಿದ್ದೀವಿ, ನೀವು ರಿಸರ್ಚ್ ಮಾಡಿಲ್ಲ ಅನ್ಸುತ್ತೆ. ಅದಾದಮೇಲೆ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಈ ಬಾರಿ ಕಾಂಗ್ರೆಸ್ಸು ಕಳೆದ ಬಾರಿಗಿಂತ ಹೆಚ್ಚು ಸೀಟ್ ತಗೊಳತ್ತೋ ಇಲ್ಲೋ ಅಂತ ಪ್ರಶ್ನೆ. ಏನು ಹೇಳ್ಬೇಕ್ರಿ ಪ್ರಶಾಂತ್ ಕಿಶೋರು? ಮೈ ನಂಬರ್ ಕೆ ಉಪ್ಪರ್ ನಹಿ ಜಾನ ಚಾಹತಾ ಹೂಂ, ಅಂದರೆ ನಂಬರ್ ಮೇಲೆ ಹೋಗೋದಿಲ್ಲ. ಆವಾಗ ನಾವಿಕಾ ಕುಮಾರ್ ಬಿಡೋದಿಲ್ಲ, ನಂಬರ್ ಹೇಳಿಬಿಡಿ, ಎಷ್ಟು ಸೀಟ್ ಬರ್ಬೋದು, ಅಂದಾಜು ಎಷ್ಟು ಸೀಟ್ ಬರ್ಬೋದು ಹೇಳಿ. ನೀವು ಒಬ್ಬ ಸ್ಟ್ರಾಟಜಿಸ್ಟ್ ಅಲ್ವಾ, ಒಬ್ಬ ಸಂಖ್ಯೆಯನ್ನು ಹೇಳುವಂಥ ಮನುಷ್ಯನೇ ನೀವು, ನೀವೇ ಹೇಳಲ್ಲ ಅಂದ್ರೆ ಹೆಂಗೆ? 100 ಕೆ ಉಪ್ಪರ್ ಜಾ ಸಕ್ತಾ ಹೈ, 100ಕ್ಕಿಂತ ಜಾಸ್ತಿ ಹೋಗಬಹುದಾ ಅಂತ ಕೇಳ್ತಾರೆ ನಾವಿಕ್ ಕುಮಾರ್. ಅದಕ್ಕೆ ಅವ್ರು ಹೇಳ್ತಾರೆ 100 ಕೆ ಉಪ್ಪರ್ ಜಾನಕ್ಕೆ ಬಹುತ್ ಮುಷ್ಕಿಲ್ ಹೈ. ಹಾಗಾದ್ರೆ 50ಕ್ಕಿಂತ ಕಡಿಮೆ ಬರುತ್ತಾ ಅಂತ ಕೇಳ್ತಾರೆ. 50ಕ್ಕಿಂತ ಕಡಿಮೆ ಬರುತ್ತಾ ಅನ್ನುವಂಥ ಮಾತನ್ನು ಸ್ವತಃ ಪ್ರಶಾಂತ್ ಕಿಶೋರ್ ಒಪ್ಕೋತಾರೆ ಸಂದರ್ಶನದಲ್ಲಿ. ನೀವು ಈಗಲೂ ಟೈಮ್ಸ್ ನಾವು ನವಭಾರತ್ ಟೈಮ್ಸ್ ಅಂತ ನೋಡಿದ್ರೆ ಯೂಟ್ಯೂಬಲ್ಲಿ, ನಾನು ಟಿವಿನಲ್ಲಿ ನೋಡಿದ್ದು, ಯೂಟ್ಯೂಬಲ್ಲಿ ಅದೊಂದು ಸಂದರ್ಶನ ಸಿಗ್ಬೋದು ನಿಮ್ಗೆ, ಪ್ರಶಾಂತ್ ಕಿಶೋರ್ ಆ್ಯಂಡ್ ನಾವಿಕಾ ಕುಮಾರ್ ಅಂತ ಯೂಟ್ಯೂಬಲ್ಲಿ ಹೊಡೆದ್ರೆ ನಿಮ್ಗೆ ಆ ವಿಡಿಯೋಗಳೆಲ್ಲ ಬರ್ತವೆ, ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಸುಮಾರು ಒಂದು 3/4 ಗಂಟೆ 1 ಗಂಟೆಯ ಸಂದರ್ಶನ, ಭಾರತ ದೇಶದ ಭವಿಷ್ಯ, ಭಾರತ ದೇಶದಲ್ಲಿ ಆಗುವಂಥ ರಾಜಕಾರಣ, ಭಾರತ ದೇಶದ 2024ರ ಲೋಕಸಭಾ ಚುನಾವಣೆ, ಇದೆಲ್ಲವನ್ನು ನಾವಿಕಾ ಕುಮಾರ್ ಅವರು ಎದುರುಗಡೆ ದಿಲ್ಲಿ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳನ್ನು ಕೂಡಿಸಿಕೊಂಡು, ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ಕೂಡಿಸಿಕೊಂಡು ಅವರ ಸಮಾಗಮದಲ್ಲಿ, ಅವರ ಉಪಸ್ಥಿತಿಯಲ್ಲಿ ಅವರನ್ನು ಸಾಕ್ಷಿಯಾಗಿ ಇಟ್ಕೊಂಡು ಪ್ರಶಾಂತ್ ಕಿಶೋರ್ ಅವರನ್ನ ಪ್ರಶ್ನೆ ಕೇಳಿಸಿ ತಡಬಡಾಯಿಸಿ ಬಿಡ್ತಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗತ್ತೆ. ಏನಪ್ಪ ಅದು? ಒಂದು ವಿಷಯ ಸ್ಪಷ್ಟ ಆಗೋದು ಅಂದರೆ, ಪ್ರಶಾಂತ್ ಕಿಶೋರ್ಗೆ ಕೂಡ 100ಕ್ಕೆ 100ರಷ್ಟು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿಯಾಗಿ ಮುಂದುವರಿಯೋದು 100ಕ್ಕೆ 100 ಸ್ಪಷ್ಟ ಅನ್ನುವಂಥ ಮಾತನ್ನು ಅವ್ರ ಬಾಯಿಂದ ಹೊರಡಿಸ್ತಾರೆ. ಸಂಖ್ಯೆ ಎಷ್ಟು ಮತ್ತೆ ಯಾವಾಗಾದರೂ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.